Jayakirana Films YouTube channel ತೂವೊಂದು ಪುನ ಮಾತ ತುಳುವರೆಗ್ಲ ನಮಸ್ಕಾರ. ಸೂಂಬೆ ತುಳುಟು ಬಿಡುಗಡೆ ಆಯ್ನ 54ನೇ ಸಿನಿಮಾ. ಈ ಸಿನಿಮಾಡು ರಾಹುಲ್ ಆಮೀನ್, ದೇವದಾಸ್ ಕಾಪಿಕಾಡ್, ನವೀನ್ ಡಿ ಪಡೀಲ್, ಭೋಜರಾಜ್ ವಾಮಂಜೂರ್, ಅರವಿಂದ್ ಬೋಳಾರ್, ಸಾಯಿ ಕೃಷ್ಣ, ಪ್ರಸನ್ನ ಬೈಲೂರ್, ಸುಂದರ್ ರೈ ಮಂದಾರ ಮೊಕಲು ಮುಖ್ಯ ಭೂಮಿಕೆಡು ಅಭಿನಯ ಮಲ್ತಿತ್ತೇರು. ಅಂಚನೆ ಈ ತುಳು ಸಿನಿಮಾಡು ಕನ್ನಡದ ಶ್ರೀನಗರ ಕಿಟ್ಟಿ, ಬುಲೆಟ್ ಪ್ರಕಾಶ್, ವೈದ್ಯನಾಥ್ ಬಿರದರ್ ಗೆಸ್ಟ್ ರೋಲ್ಸ್ಡ್ ಅಭಿನಯ ಮಲ್ತಿತ್ತೇರು. ಸೂಂಬೆ ಸಿನಿಮಾನು ಕಿಶೋರ್ ಕೊಟ್ಟಾರಿ ಅಂಚನೆ ಶ್ವೇತಾ ಕೊಟ್ಟಾರಿ ನಿರ್ಮಾಣ ಮಲ್ತಿತ್ತೇರು. ಈ ಸಿನಿಮಾ ಮಾರ್ಚ್ 13, 2015 ಬಿಡುಗಡೆ ಆದಿತ್ತುಂಡು. ಸಿನಿಮಾ ಬಿಡುಗಡೆ ಆದ ಇನಿಕ್ 10 ವರ್ಷ ಆಂಡ್. ಸಾಯಿ ಕೃಷ್ಣ ಕುಡ್ಲ ಚಿತ್ರಕಥೆ ಬರೆದು ನಿರ್ದೇಶನ ಮಲ್ದಿನ ಈ ಸಿನಿಮಾನು ಕಿಶೋರ್ ಕೊಟ್ಟಾರಿ ಅಂಚನೆ ಶ್ವೇತಾ ಕೊಟ್ಟಾರಿ ನಿರ್ಮಾಣ ಮಲ್ತಿತ್ತೇರು. ಸಿನಿಮಾಗ್ PL Ravi camera work ಮಲ್ತಂಡ ಸುಜಿತ್ ನಾಯಕ್ ಎಡಿಟರ್ ಆದಿತ್ತೇರು. ಸೂಂಬೆ ಸಿನಿಮಾ ರಾಹುಲ್ ಆಮೀನ್ ಹೀರೋ ಆದ ಆಕ್ಟ್ ಮಲ್ದಿನಂಚಿನ ಸುರುತ ತುಳು ಸಿನಿಮಾ. ಸುಮಾರು 2.5 ಗಂಟೆ ಉಪ್ಪುನ ಈ ಸಿನಿಮಾ ಕುಡ್ಲದ ಜ್ಯೋತಿ ಚಿತ್ರಮಂದಿರಡು 75 ದಿನದ ಪ್ರದರ್ಶನ ತೂದಿತ್ತುಂಡು. ಆ ಕಾಲಡೆ ಪಂಡ 10 ವರ್ಷದ ದುಂಬು ಈ ಸಿನಿಮಾದ ಬಜೆಟ್ ಬತ್ತದು 1 ಕೋಟಿ ಆದಿತ್ತುಂಡು. ಅಂದು 1 ಕೋಟಿ ರೂಪಾಯಿ ತಯಾರಾಯಿನ ಸಿನಿಮಾನೇ ಸೂಂಬೆ. ಒಂದು ತುಳುತ 54ನೇ ಸಿನಿಮಾ. ನಿಕ್ಲ ಈ ಸಿನಿಮಾನ ತೂತಿನ ನೆನಪು ಇತ್ತಿನ ಪಂದಾಂಡ ನಿಕ್ಲ ಫೇವ್ರೇಟ್ ಸೀನ್ ಓವು ಪಂದು ಎಂಕ್ಲಿಗೆ ಕಮೆಂಟ್ ಮಲ್ತು ಪನ್ಲೆ. ಒಂಜಿ ವೇಳೆ ನಿಕ್ಲೆ ಸೂಂಬೆ ಸಿನಿಮಾನ ನನಲ ತೂತು ಜರ ಪಂದಾಂಡ ಜಿಯೋ ಹಾಟ್ಸ್ಟಾರ್ ಆ್ಯಪ್ಡ್ ಈ ಸಿನಿಮಾ ತುಯರ ತಿಕ್ಕೊಂಡು. ತುಳು ಚಿತ್ರರಂಗದ ನನಾತ್ ಮಾಹಿತಿ ಪತ್ತೊಂದು ಯಾನ ವಿಶ್ವನಾಥ್ ಕೋಡಿಕಲ್ ನನದುಂಬುದ ಸಂಚಿಕೆ ತಿಕ್ಕುವೆ. ಆತಂಡ ಟೇಕ್ ಕೇರ್. ಜೈ ಹಿಂದ್, ಜೈ ತುಳುನಾಡು.